ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ ಅಗ್ರಿಕಲ್ಚರ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವ ಲಿಂಕ್ ಬಿಟ್ಟಿದ್ದಾರೆ. ಯಾವ ರೀತಿ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕು, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋಕ್ಕಿಂತ ಮುಖ್ಯವಾಗಿ ನೀವು ಗಮನಿಸಬೇಕಾದಂಥ ಅಂಶಗಳೇನು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋರಾಗಿ. ಯಾವೆಲ್ಲ ಹೊಸ ನೋಡೋಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಮೊದಲಿಗೆ ನೀವು ತಿಳಿದುಕೊಳ್ಳೋರಾಗ್ತೀರ. ಹಾಗಾದರೆ ನಿಮ್ಮ ಒಂದು ಮೊಬೈಲಲ್ಲಿ ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ನೋಡಿ, ಡಾಕ್ಯುಮೆಂಟ್ ಅಪ್ಲೋಡ್ ಬಹಳಷ್ಟು ಮುಖ್ಯವಾಗಿರುತ್ತೆ. ಇದು ನೀವು ನಿಮ್ಮ ಸಮೀಪದ ಇಂಟರ್ನೆಟ್ ಸೆಂಟರ್ಗಳಲ್ಲಿ ಅಥವಾ ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಅಥವಾ ನಿಮ್ಮಲ್ಲಿಯೇ ಕಂಪ್ಯೂಟರ್ ಇದ್ದರೆ ಅದರಲ್ಲಿ ಅಪ್ಲೋಡ್ ಮಾಡಿ. ಯಾಕೆಂದರೆ ಒಂದು ಸಲ ನೀವು ರಾಂಗ್ ಏನಾದರೂ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮ್ಮ ಒಂದು ಲಿಸ್ಟ್ ಇನ್ಎಲಿಜಿಬಲಲ್ಲಿ ನಿಮ್ಮ ಒಂದು ಹೆಸರು ಇನ್ಎಲಿಜಿಬಲ್ ಲಿಸ್ಟಲ್ಲಿ ಬರಲು 100% ಕಾರಣ ಆಗುತ್ತೆ. ಅದೇ ಕಾರಣಕ್ಕಾಗಿ ನಿಮ್ಮ ಸಮೀಪದಲ್ಲಿ ಇಂಟರ್ನೆಟ್ ಸೆಂಟರ್ ಇದ್ದರೆ ಅಲ್ಲಿ ಹಾಕಿ, ಅಥವಾ ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಇದ್ದರೆ ಅದರೊಳಗಡೆ ಹಾಕಿ, ಅಥವಾ ನಿಮ್ಮಲ್ಲಿಯೇ ಕಂಪ್ಯೂಟರ್ ಇದ್ದರೆ ಅದರಲ್ಲಿ ಹಾಕಿ. ಮೊಬೈಲಲ್ಲಿ ನೀವು ಅಪ್ಲೋಡ್ ಮಾಡುವಾಗ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ತೊಂದರೆ ಆಗುವ ಚಾನ್ಸಸ್ ಭಾಳಷ್ಟು ಇದೆ. ಓಕೆ, ಎರಡು ಸಲ ಅದಕ್ಕೆ ತಿಳಿಸಿದ್ದೀನಿ. ಈಗ ಮುಖ್ಯವಾಗಿ ಯಾವ ರೀತಿ ಓಪನ್ ಮಾಡ್ಕೋಬೇಕು ನೋಡಿ. ಗೂಗಲಲ್ಲಿ KA home ಅಂತ ಕ್ಲಿಕ್ ಮಾಡಬೇಕು. ನಾನು STEP BY STEP ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ತೀನಿ, ಹಂತ ಹಂತವಾಗಿ ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳಿಸ್ತೀನಿ. ನೋಡಿ, KA home ಅಂತ ಕ್ಲಿಕ್ ಮಾಡಿ. ಆಮೇಲೆ KA home ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲುಗಡೆ ಮೂರು ಗೆರೆ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಗಮನಿಸಬೇಕು, ಇಲ್ಲಿ ಪ್ರವೇಶ ಅಂತ ಇದೆ, ಇಲ್ಲಿ ಪ್ರವೇಶ ಕ್ಲಿಕ್ ಮಾಡಿ. ಆಮೇಲೆ UGCET 2024 ಅಂತ ಇದೆ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಮೊದಲಿಗೆ ಕೊಟ್ಟಿದ್ದಾರೆ UGCET 2024 agriculture quota document upload ಮಾಡುವ ಲಿಂಕ್. ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಎಲ್ಲ ಸರ್ ಡಾಕ್ಯುಮೆಂಟ್ ಎಲ್ಲ ನಾವು ರೆಡಿ ಇಟ್ಕೊಂಡಿದ್ದೀವಿ, ಅಪ್ಲೋಡ್ ಎಲ್ಲಿ ಮಾಡಬೇಕು ಅಂತ. ನೋಡಿ, ಅಪ್ಲೋಡ್ ಇಲ್ಲೇ ನೀವು ಮಾಡಬೇಕಾಗತ್ತೆ. ಈ ಲಿಂಕ್ ಯೂಸ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ನಿಮಗೆ STEP BY STEP ಹಂತವನ್ನು ತಿಳಿಸ್ತಾ ಇದ್ದೀನಿ, ಸ್ವಲ್ಪ ಎಲ್ಲ ವಿದ್ಯಾರ್ಥಿಗಳು ಗಮನವಿಟ್ಟು ತಿಳಿದುಕೊಳ್ಳಿ. ಇಲ್ಲಿ UGCET 2024ರ agriculture quota document upload ಲಿಂಕನ್ನು ಕ್ಲಿಕ್ ಮಾಡಿ. ಈ ರೀತಿ ಡಾಕ್ಯುಮೆಂಟ್ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ನಾನು ಆಲ್ರೆಡಿ ನಿಮಗೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ದಿನಾಂಕ ತಿಳಿಸಿದ್ದೀನಿ. ಅದರ ಪ್ರಕಾರ ಇಲ್ಲಿ ನೋಡಿ ಏನಿದೆ, upload agri quota document will start after 4 PM 15/4/2024ರಿಂದ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಈಗ ಕೊನೆ ದಿನಾಂಕ last date to upload online ಎಷ್ಟಿದೆ, 28/4/2024 ರಾತ್ರಿ 12 ಗಂಟೆವರೆಗಿದೆ. ಆದರೆ ಆದಷ್ಟು ಬೇಗನೆ 20ನೇ ತಾರೀಕಿನಿಂದ 25, 26ನೇ ತಾರೀಕಿನ ಒಳಗಡೆ ಆದಷ್ಟು ಬೇಗನೆ ಹಾಕಿಕೊಳ್ಳಲು ಪ್ರಯತ್ನಿಸಿ. ಯಾಕೆಂದರೆ 28ನೇ ತಾರೀಕಿಗೆ ಸರ್ವರ್ ಭಾಳಷ್ಟು ಬಿಜಿ ಇರುತ್ತೆ, ಅಪ್ಲಿಕೇಶನ್ ಹಾಕಲು ಭಾಳಷ್ಟು ತೊಂದರೆ ಆಗುತ್ತೆ. ಈಗ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಟೋಟಲ್ ಆಗಿ ದಿನಾಂಕ ಏನೋ ಸಹ ತಿಳಿಸಿದ್ದೀನಿ. ಆಮೇಲೆ ಇಲ್ಲಿ ಮೇಲೆಗಡೆ ಇಲ್ಲಿ ರೆಡ್ ಇಲ್ಲಿ ಮೂರು ಗೆರೆ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ಆಮೇಲೆ ಇಲ್ಲಿ ಹೋಮ್ ಅಂತ ಕ್ಲಿಕ್ ಮಾಡಬೇಕು.
ಆಮೇಲೆ ಇಲ್ಲಿ ಇನ್ಸ್ಟ್ರಕ್ಷನ್ ಅಂತ ಇದೆ, ಇನ್ಸ್ಟ್ರಕ್ಷನ್ ನೀವು ಕ್ಲಿಕ್ ಮಾಡಿ. ಓಕೆ, ಇನ್ಸ್ಟ್ರಕ್ಷನ್ ಏನಿದೆ, ಇಲ್ಲೇನಿದೆ, ಕ್ಯಾಂಡಿಡೇಟ್ ರೀಡ್ ಇನ್ಸ್ಟ್ರಕ್ಷನ್ ಕೇರ್ಫುಲಿ ಅಂತ ಇದೆ. ಒಂದನೇದು, keep scanned original documents mentioned in notification PDF format only. 40 KBದಿಂದ 400 KB ಒಳಗಡೆ PDF format ಕ್ಲಿಯರಾಗಿ ಕಾಣುವಂತೆ ಸ್ಕ್ಯಾನ್ ಮಾಡಿಕೊಂಡಿರಬೇಕು. ಎಲ್ಲ ಒಂದು PDF, ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಇರಬೇಕು. ಆಮೇಲೆ candidate should use their CET number to login website ಅಂತ ಇದೆ. ನಿಮ್ಮ UGCET application ಆ ಒಂದು ಹಾಲ್ ಟಿಕೆಟ್ ನಂಬರನ್ನು ಯೂಸ್ ಮಾಡಿಕೊಂಡು ನೀವು ಲಾಗಿನ್ ಮಾಡಬೇಕಾಗತ್ತೆ. ಆಮೇಲೆ ಅದು ಯಾವ ರೀತಿ ಇದೆ ಅನ್ನೋ ಬಗ್ಗೆ ತಿಳಿಸ್ತೀನಿ. ಆಮೇಲೆ ಒಂದು OTP ಬರುತ್ತೆ. ಆ ಒಂದು OTP ನೀವು ಎಂಟರ್ ಮಾಡಿದ ತಕ್ಷಣ ಅಪ್ಲೋಡ್ ಡಾಕ್ಯುಮೆಂಟ್ ಓಪನ್ ಆಗುತ್ತೆ. ಆಮೇಲೆ CET hall ticket ಕೂಡ ಇದರಲ್ಲಿ ಅಪ್ಲೋಡ್ ಮಾಡೋದಿರುತ್ತೆ. CET hall ticket ಇಲ್ಲಿ ಇವ್ಯಾಲ್ಯೂಟರ್ ಸಿಗ್ನೇಚರ್ ಮಾಡಿರುವಂಥ CET admission hall ticket ಇಲ್ಲಿ ಅಪ್ಲೋಡ್ ಮಾಡೋದು ಭಾಳಷ್ಟು ಒಳ್ಳೆಯದು. ಯಾಕೆಂದರೆ ಹೋದ ವರ್ಷ ಕೂಡ ಇದನ್ನು ಕೇಳಿದರು. ಓಕೆ, ಇಲ್ಲಿ ಅಪ್ಲೋಡ್ ಇಲ್ಲೇನಿದೆ, appropriate document because once you click final. ಯಾಕೆ ನೋಡಿ, ನಾನು ಮೊದಲೇ ತಿಳಿಸಿರುವಂತೆ ಒಂದು ಸಲ ನೀವು ಏನಾದರೂ ಡಾಕ್ಯುಮೆಂಟ್ ಏನಾದರೂ ರಾಂಗ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಮತ್ತೆ ಚೇಂಜ್ ಮಾಡಲು, ತಿದ್ದುಪಡಿ ಮಾಡಲು ಅವಕಾಶ ಇಲ್ಲ. ಅದೇ ಕಾರಣಕ್ಕಾಗಿ ಒಂದೇ ಸಲಕ್ಕೆ ಸರಿಯಾಗಿ ನೋಡಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ನಾನು ಆಲ್ರೆಡಿ ತಿಳಿಸಿರುವಂತೆ ಜನರಲ್ ಹಾಗೂ 2A, 2B, third A, third B ಅಭ್ಯರ್ಥಿಗಳಿಗೆ 1000 ರೂಪಾಯಿ ಅಮೌಂಟ್ ಪೇಮೆಂಟ್ ಇದೆ. ಆಮೇಲೆ ಉಳಿದಂತೆ SC, ST category 1 ವಿದ್ಯಾರ್ಥಿಗಳಿಗೆ 500 ರೂಪಾಯಿ ಇದೆ, ಪ್ಲಸ್ ಆನ್ಲೈನ್ ಬ್ಯಾಂಕ್ ಚಾರ್ಜಸ್ ಅಂತ ಕೊಟ್ಟಿದ್ದಾರೆ. ಇಲ್ಲೇನಿದೆ, document of candidate will not appear for online verification if fees not paid. ಯಾರು ಈ ಒಂದು ಅಮೌಂಟ್ ಕಟ್ಟಲ್ಲ, ಅಮೌಂಟ್ ಅಲ್ಲಿ ಪೇಡ್ ಮಾಡೋದಿಲ್ಲ, ಇದು agriculture application payment amount paid ಮಾಡಲ್ಲ, ಅವರ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಲ್ಲ ಅಂತ ತಿಳಿಸಿದ್ದಾರೆ. ಅದರಂತೆ 10ನೇ ಪಾಯಿಂಟ್ ನೋಡಿ, candidate who has failed in PUC need not upload the documents ಅಂತ ಇದೆ. PUC ಯಾರು ಈ ಒಂದು ವರ್ಷದಲ್ಲಿ, ಈ ಒಂದು 2024ನೇ ವರ್ಷದಲ್ಲಿ PUC fail ಆಗಿದ್ದರೆ ಅವರಿಗೆ ಅಪ್ಲೋಡ್ ಮಾಡುವ ನೀಡ್ not ಅಂದರೆ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದ್ದಾರೆ. ಅಲ್ಲಿ ವೆರಿಫಿಕೇಷನ್ ಆಗೋದಿಲ್ಲ ಅವರಿಗೆ. ಅದರಂತೆ candidate hasn't received RD number, such candidate enter the reference number ಅಂತ ಇದೆ. RD number ಅಂದರೆ ನಿಮ್ಮ ವ್ಯವಸಾಯಗಾರ RD number ಆಗಿರಲಿ, ಕಾಸ್ಟ್ ಇನ್ಕಮ್ RD number ಆಗಿರಲಿ, ಪ್ರತಿಯೊಂದು ಇಲ್ಲಿ ಅನ್ವಯಿಸುತ್ತೆ. ಹಾಗಾದರೆ ಈಗ ಯಾವ ರೀತಿ ಲಾಗಿನ್ ಮಾಡಿ, ಯಾವ ರೀತಿ STEP BY STEP ತಿಳಿದುಕೊಳ್ಳೋಣ. ವಿಡಿಯೋ ಸ್ವಲ್ಪ ದೊಡ್ಡದಾದರೂ ಪರವಾಗಿಲ್ಲ, ನೀವು ಸ್ವಲ್ಪ ಎಲ್ಲ ವಿದ್ಯಾರ್ಥಿಗಳು ಭಾಳಷ್ಟು ಮುಖ್ಯವಾಗಿದೆ. ವಿಡಿಯೋ ನೀವು ಪೂರ್ಣವಾಗಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೋಡಲೇಬೇಕು. ಇಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕು. ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ CET number enter ಮಾಡೋದಿರುತ್ತೆ. ಇಲ್ಲಿ ನಿಮ್ಮ UGCET number enter ಮಾಡಿ, ಕ್ಯಾಪ್ಚಾ ಎಂಟರ್ ಮಾಡಿ, ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಒಂದು OTP ಬರುತ್ತೆ. ಆ ಒಂದು OTP enter ಮಾಡಿದ ತಕ್ಷಣ ಯಾವ ರೀತಿ ಇಂಟರ್ಫೇಸ್ ಬರುತ್ತೆ ತಿಳಿಸ್ತೀನಿ. ಈ ರೀತಿ OTP one time password ಬರುತ್ತೆ. ಆ ಒಂದು OTPಯನ್ನು ಈ ರೀತಿ ಎಂಟರ್ ಮಾಡಿ, ಇಲ್ಲಿ ಎಂಟರ್ ಮಾಡಿ, ಇಲ್ಲಿ ವ್ಯಾಲಿಡೇಟ್ OTP ಅಂತ ಕೊಡಬೇಕು. ಒಂದು ವೇಳೆ OTP ಬರದೇ ಇದ್ದರೆ ನೀವು ರೀಸೆಂಡ್ OTP ಅಂತ ಕೊಟ್ಟರೆ ಇನ್ನೊಂದು ಸಲ OTP ಬರುತ್ತೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಂದರೆ, UGCET application ಹಾಕುವಾಗ ಯಾವ ಒಂದು ಮೊಬೈಲ್ ನಂಬರ್ನಿಂದ ನೀವು ರಿಜಿಸ್ಟ್ರೇಷನ್ ಮಾಡಿರ್ತೀರ ಅದೇ ಒಂದು ಮೊಬೈಲ್ ನಂಬರ್ಗೆ ಈ OTP ಬರುತ್ತೆ. ಓಕೆ, ಇಲ್ಲಿ ಬೇರೆ ನಂಬರ್ ಎಂಟರ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಆಮೇಲೆ ಈ ರೀತಿ ಎಂಟರ್ ಮಾಡಿದ ತಕ್ಷಣ ಈ ರೀತಿ ಡೀಟೇಲ್ ಓಪನ್ ಆಗುತ್ತೆ ಪೂರ್ತಿಯಾಗಿ. ಏನಿದೆ ಈ ರೀತಿ ಕರ್ನಾಟಕ CET agriculture quota 2024-25 ಅಂತ ಬರುತ್ತೆ. ಅಪ್ಲಿಕೇಶನ್ ನಂಬರ್ ಆಗಿರಲಿ, date of birth, father name, category, centre, CET name, CET number, ಆಮೇಲೆ ಕ್ಯಾಂಡಿಡೇಟ್ ನೇಮ್ ಹಾಗೂ ಮದರ್ ನೇಮ್, ಇನ್ಕಮ್, ಈ ರೀತಿ ಎಲ್ಲವನ್ನು ಇಲ್ಲಿ ಮೆನ್ಷನ್ ಆಗಿರುತ್ತೆ. ಯಾವ ಒಂದು ಎಕ್ಸಾಮಿನೇಷನ್ ಸೆಂಟರ್ ತೆಗೆದುಕೊಂಡಿರುತ್ತೆ ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಕೂಡ ಇಲ್ಲಿ ಬಂದಿರುತ್ತೆ. ಓಕೆ, ಅದೇ ಒಂದು ಎಕ್ಸಾಮಿನೇಷನ್ ಸೆಂಟರ್ಗೆ ಸಂಬಂಧಪಟ್ಟಂತೆ ನೀವು ಸೆಕೆಂಡ್ ಪಾರ್ಟಿ ಬಾಂಡಲ್ಲಿ ತೆಗೆದುಕೋಬೇಕು. ಅದ್ರ ಬಗ್ಗೆ ಆಲ್ರೆಡಿ ಬಹಳಷ್ಟು ವಿಡಿಯೋಗಳಲ್ಲಿ ನಾನು ಡಾಕ್ಯುಮೆಂಟ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ಫೋಟೋ ಅಪ್ಲೋಡ್ ಮಾಡೋದಿರುತ್ತೆ. ಅಪ್ಲೋಡ್ ಡಾಕ್ಯುಮೆಂಟ್ಸ್ ಇದ್ದಲ್ಲಿ ಇಲ್ಲಿ ಫಸ್ಟಿಗೆ ಫೋಟೋ ಇದೆ, ಕ್ಯಾಂಡಿಡೇಟ್ ಫೋಟೋ, ನಿಮ್ಮ ಇತ್ತೀಚಿನ ಪಾಸ್ಪೋರ್ಟ್ ಸೈಜಿನ ಫೋಟೋ ಅಪ್ಲೋಡ್ ಮಾಡಬೇಕಾಗುತ್ತೆ. 5 KB to 40 KB ಇರಬೇಕು. ಆಮೇಲೆ ಇಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ ಎಸ್ ನೋ ಅಂತ ಇರುತ್ತೆ. ಯಾವುದೇ ಒಂದು ಡಾಕ್ಯುಮೆಂಟ್ ನೀವು ಅಪ್ಲೋಡ್ ಮಾಡಬೇಕಾದ್ರೆ ಇಲ್ಲಿ ಎಸ್ ಅಂತ ಕೊಡಬೇಕು. ಒಂದು ವೇಳೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡದೇ ಇದ್ದರೆ ನೀವು ನೋ ಅಂತ ಕೊಡಬೇಕು. ಒಂದು ವೇಳೆ ಇಲ್ಲಿ ನೋಡಿ ಏನಿದೆ, CET admission ticket ಅಂತ ಇದೆ. ಇಲ್ಲಿ ನೀವು ಎಸ್ ಅಂತ ಕೊಟ್ಟರೆ ಅದು ಓಪನ್ ಆಗುತ್ತೆ. ಆ ಒಂದು ಇಮೇಜ್ ನೀವು ಯಾವುದು ಫೈಲಲ್ಲಿ ಸೇವ್ ಮಾಡಿರ್ತೀರಾ ಅದು ಓಪನ್ ಮಾಡಿ PDF ಅನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಕ್ಲಿಯರ್ ಆಗಿರುವಂಥ PDF ಫೈಲನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದರಂತೆ ಇಲ್ಲಿ ಆಮೇಲೆ ಇಲ್ಲಿ ಮುಖ್ಯವಾಗಿ ಅಗ್ರಿಕಲ್ಚರಿಸ್ಟ್ ಮ್ಯಾನುವಲ್ ಲೇಬರ್ ಸರ್ಟಿಫಿಕೇಟ್ ಅಂತ ಇರುತ್ತೆ. ಒಂದು ವ್ಯವಸಾಯಗಾರರ ದೃಢೀಕರಣ ಪತ್ರ ಇಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲಿ ಎಸ್ ಅಂತ ಕೊಟ್ಟ ತಕ್ಷಣ ಅದರ RD number enter ಮಾಡೋದಿರುತ್ತೆ. RD number ಕೂಡ ಸರಿಯಾಗಿ ನಿಮ್ಮ ಒಂದು ವ್ಯವಸಾಯಗಾರರ ದೃಢೀಕರಣ ಪತ್ರದ RD ನಂಬರ್ನಲ್ಲಿ ಸರಿಯಾಗಿ ಎಂಟರ್ ಮಾಡಿ ಅಲ್ಲಿ PDF ಫೈಲನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ವಂಶವೃಕ್ಷ ದೃಢೀಕರಣ ಯಾರಿಗೆಲ್ಲ ಅನ್ವಯಿಸುತ್ತೆ ಅವರು ವಂಶವೃಕ್ಷ ದೃಢೀಕರಣವನ್ನು ಎಂಟರ್ ಮಾಡಿ, ವಂಶವೃಕ್ಷ ಯಾರಿಗೆ ಅನ್ವಯಿಸೋದಿಲ್ಲ ಅವರು ನೋ ಅಂತ ಕ್ಲಿಕ್ ಮಾಡಬೇಕು. ಯಾರಿಗೆ ಅನ್ವಯಿಸುತ್ತೆ ಅವರು ಎಸ್ ಅಂತ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಉಳಿದಂತೆ ಯಾರಿಗೆ ಅನ್ವಯಿಸೋದಿಲ್ಲ ಅವರು ನೋ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಅಂತ ಇದೆ. ಇಲ್ಲಿ ನೋಡಿ, ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಿ. ಈ ಒಂದು ಇನ್ಕಮ್ ಸರ್ಟಿಫಿಕೇಟಲ್ಲಿ ನೀವು ಯಾವುದೊಂದು ಕಾಸ್ಟ್ ಇನ್ಕಮನ್ನು ನಿಮ್ಮ ಅಪ್ಲಿಕೇಶನಲ್ಲಿ ಹಾಕಿದ್ದೀರಾ ಅದೇ ಇನ್ಕಮನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಒಂದು ವೇಳೆ ನೋಡಿ, ಕೆಟಗರಿ 1 SC ST ವಿದ್ಯಾರ್ಥಿಗಳಿಗೆ ಇನ್ಕಮ್ ಸಪ್ರೇಟ್ ಇರುತ್ತೆ. ಆ ಇನ್ಕಮ್ ಮಾತ್ರ ಅವರು ಅಪ್ಲೋಡ್ ಮಾಡಿ, ಕಾಸ್ಟ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಅದರಂತೆ 2A 2B third A third B ಅಭ್ಯರ್ಥಿಗಳಿಗೆ ಕಾಸ್ಟ್ ಹಾಗೂ ಇನ್ಕಮ್ ಎರಡು ಕೂಡಿ ಒಂದರಲ್ಲಿರುತ್ತೆ. ಅವರು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟಲ್ಲಿ ಇನ್ಕಮ್ ಇದ್ದಲ್ಲಿ ಅಪ್ಲೋಡ್ ಮಾಡಬಹುದು. ಓಕೆ, ಆದರೆ ಯಾವ ಒಂದು KCETಯಲ್ಲಿ ಅಪ್ಲಿಕೇಶನಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡಂಥ RD number ಅದೇ ಇದು, ಈ RD number ಎರಡು ಸೇಮ್ ಆಗಿರಬೇಕು. ಒಟ್ಟಿನಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಇನ್ಕಮ್ ಇದೆ, ಈ ಇನ್ಕಮ್ ಹಾಗೂ ನೀವು ಅಪ್ಲೋಡ್ ಮಾಡೋ ಇನ್ಕಮ್ ಎರಡು ಒಂದೇ ಆಗಿರಬೇಕು. ಓಕೆ, ಆಮೇಲೆ affidavit 1 agriculture is only source of income ಅಂತ ಇದೆ. ಅಫಿಡವಿಟ್ 1 ಯಾರಿಗೆ? ಓನ್ಲಿ ವ್ಯವಸಾಯಗಾರಂತ ಮೂಲ ಆದಾಯ ಹೊಂದಿರುವಂಥ ಒಂದು ಅಫಿಡವಿಟ್ 1 ಅನ್ವಯಿಸುತ್ತೆ. ಅವರಿಗೆ ಇಲ್ಲಿ ಎಸ್ ಅಂತ ಕೊಡಬೇಕು. ಅತಿ ಹೆಚ್ಚಿಗೆ ವಿದ್ಯಾರ್ಥಿಗಳಿಗೆ ಅಫಿಡವಿಟ್ 1 ಅನ್ವಯಿಸುತ್ತೆ. ಅಫಿಡವಿಟ್ 2 ಯಾರಿಗೆ ಅನ್ವಯಿಸುತ್ತೆ ಅಂತ ತಿಳಿಸ್ತೀನಿ. ಇಲ್ಲಿ ಅಫಿಡವಿಟ್ 1 ಇಲ್ಲಿ ಎಲ್ಲ ಒಂದು ಪಾಲಕರಾಗಿರಲಿ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ನಿಮ್ಮ ಒಂದು ಈ ಒಂದು ಅಫಿಡವಿಟ್ ಅಲ್ಲಿ ಎರಡನೇ ಪೇಜಿಗೆ ಫಾದರ್ ಸಿಗ್ನೇಚರ್ ಇರುತ್ತೆ. ಫಾದರ್ ಸಿಗ್ನೇಚರ್ ಕಂಪಲ್ಸರಿಯಾಗಿ ಮಾಡಿಸಿ. ಒಂದು ಬಾಂಡ್ ತೆಗೆದುಕೊಂಡು ಅಫಿಡವಿಟ್ ಮಾಡಿಸ್ತೀರಾ, ಎಲ್ಲ ಒಂದು ಕೋರ್ಟ್ ಸಿಗ್ನೇಚರ್ ಎಲ್ಲ ಮಾಡಿದ ತಕ್ಷಣ ಫಾದರ್ ಸಿಗ್ನೇಚರ್ ಕೂಡ ಇರುತ್ತೆ. ಫಾದರ್ ಸಿಗ್ನೇಚರ್ ಮಾಡಿಸಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ. ಒಂದು ವೇಳೆ ನೀವು ಫಾದರ್ ಸಿಗ್ನೇಚರ್ ಮಾಡದೇ ಇದ್ದರೂ ಕೂಡ ಇನ್ವ್ಯಾಲಿಡ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬರ್ಬೋದು.
ಆಮೇಲೆ ಸ್ಯಾಲ್ರಿ ಸರ್ಟಿಫಿಕೇಟ್ ಯಾವೆಲ್ಲ ವಿದ್ಯಾರ್ಥಿಗಳ ಪಾಲಕರು ಗೌರ್ಮೆಂಟ್ ಸರ್ಕಾರಿ ಒಂದು ಹುದ್ದೆಯಲ್ಲಿ ಇರ್ತಾರೆ, ಯಾವುದೇ ಒಂದು ಸರ್ಕಾರಿ ಹುದ್ದೆ ಆಗಿರಲಿ, ಆ ಒಂದು ಸರ್ಕಾರಿ ಹುದ್ದೆಯಲ್ಲಿದ್ದರೆ ಅವರು ಸ್ಯಾಲ್ರಿ ಸರ್ಟಿಫಿಕೇಟಲ್ಲಿ ಅಪ್ಲೋಡ್ ಮಾಡಬೇಕು. Salary certificate format already KA ಒಂದು ಇನ್ಫಾರ್ಮೇಷನ್ ಬುಲೆಟಿನಲ್ಲಿ ಕೊಟ್ಟಿದ್ದಾರೆ, ಅಂದರೆ KA agriculture ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸಿದ್ದೀನಿ ಕೂಡ. ಆಮೇಲೆ ಇನ್ಕಮ್ ಡೀಟೇಲ್ ಫ್ರಾಮ್ ಬಿಸ್ನೆಸ್ ಅಂತ ಇದೆ. ಈ ಒಂದು ಸರ್ಟಿಫಿಕೇಟ್ ಕೂಡ ಯಾರಲ್ಲಿ ಓನ್ಲಿ ಬಿಸ್ನೆಸ್ದಿಂದ ಮಾತ್ರ ಇನ್ಕಮ್ ಇರುತ್ತೆ ಅವರು ಅಪ್ಲೋಡ್ ಮಾಡೋದಿರುತ್ತೆ, ಉಳಿದಂತೆ ಎಲ್ಲರಿಗೂ ಇದು ಅನ್ವಯಿಸೋದಿಲ್ಲ. ಓಕೆ, ಇಲ್ಲಿ ಅಫಿಡವಿಟ್ಟು ಯಾರಿಗೆ? ಒಂದು ಅಗ್ರಿಕಲ್ಚರ್ ಹಾಗೂ ಸ್ಯಾಲ್ರಿ ಅವ್ರ ಬಿಸ್ನೆಸ್ ಎರಡೂ ಕಡೆಯಿಂದ ಆದಾಯ ಬರ್ತಾ ಇರುತ್ತೆ, ಅವರು ಅಫಿಡವಿಟ್ 2 ಮಾಡಿಸ್ಬೇಕಾಗತ್ತೆ. ಒಂದು ಅವರ ಸ್ಯಾಲ್ರಿ ಎಷ್ಟಿರುತ್ತೆ ಅಲ್ಲಿ ಅದು ಮೆನ್ಷನ್ ಮಾಡಬೇಕು. ಆಮೇಲೆ ಅವರಿಗೆ ಕೃಷಿ ಮೂಲದಿಂದ ಆದಾಯ ಎಷ್ಟು ಬರುತ್ತೆ ಅದು ಕೂಡ ಮೆನ್ಷನ್ ಮಾಡಿ ಅಫಿಡವಿಟ್ 2 ಅಲ್ಲಿ ಬಾಂಡ್ ತೆಗೆದುಕೊಳ್ಬೇಕಾಗತ್ತೆ. ಅಫಿಡವಿಟ್ 2 ಫಾರ್ಮ್ಯಾಟ್ ಬಾಂಡ್ ಒಂದೇ ಇರುತ್ತೆ, ಅಫಿಡವಿಟ್ 2 ಫಾರ್ಮ್ಯಾಟ್ ಅದರಲ್ಲಿ ಹಾಕಿ ಆ ಒಂದು ಫಾರ್ಮ್ಯಾಟ್ ಟೈಪ್ ಮಾಡಿಸಿ ನೀವು ಅಪ್ಲೋಡ್ ಮಾಡೋದಿರುತ್ತೆ. ಅದರಲ್ಲಿ ಕೂಡ ಫಾದರ್ ಸಿಗ್ನೇಚರ್ ಇರುತ್ತೆ, ಫಾದರ್ ಸಿಗ್ನೇಚರ್ ಮಾಡಿಸಿ ನೀವು ಅಪ್ಲೋಡ್ ಮಾಡಬೇಕು. ಇಲ್ಲಿ ಪ್ರತಿಯೊಬ್ಬರಿಗೂ ಅಫಿಡವಿಟ್ಟು ಅನ್ವಯಿಸೋದಿಲ್ಲ. ಇದು ಯಾರಿಗೆ? ಅಗ್ರಿಕಲ್ಚರ್ ಹಾಗೂ ಸರ್ಕಾರಿ ಹುದ್ದೆ ಹೊಂದಿರ್ತಾರೆ ಅಥವಾ ಬಿಸ್ನೆಸ್ದಿಂದ ಹೆಚ್ಚಿಗೆ ಆದಾಯ ಬರ್ತಾ ಇರುತ್ತೆ, ಕೃಷಿ ಮೂಲದಿಂದ ಮತ್ತು ಬಿಸ್ನೆಸ್ದಿಂದ ಎರಡೂ ಕೂಡ ಆದಾಯ ಬರ್ತಾ ಇರುತ್ತೆ, ಅವ್ರು ಮಾತ್ರ ಮಾಡೋದಿರುತ್ತೆ. ಅದ್ರ ಬಗ್ಗೆ ನಾನು ಆಲ್ರೆಡಿ ಭಾಳಷ್ಟು ಒಂದು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಈ ರೀತಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಿರುತ್ತೆ. ಮತ್ತು ಈ ಒಂದು ಡಾಕ್ಯುಮೆಂಟ್ ಅಪ್ಲೋಡ್ ಬಗ್ಗೆ ಈ ರೀತಿ ಎಲ್ಲ ನೋಡಿ, ಡಾಕ್ಯುಮೆಂಟ್ ಅಪ್ಲೋಡ್ ಈ ರೀತಿ ತೋರಿಸುತ್ತೆ. ಆಮೇಲೆ ಇಲ್ಲಿ ಡಿಕ್ಲೇರೇಷನ್ ಕೊಡಬೇಕಾಗತ್ತೆ. ಡಿಕ್ಲೇರೇಷನ್ ಕೊಟ್ಟ ತಕ್ಷಣ ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಯಾವುದೇ ಕಾರಣಕ್ಕೂ ಯಾವುದೇ ಡಾಕ್ಯುಮೆಂಟ್ ತಿದ್ದುಪಡಿ ಮಾಡಲು ನಿಮಗೆ ಅವಕಾಶ ಕೊಡೋದಿಲ್ಲ. ಓಕೆ, ಈ ರೀತಿ ಆದ ತಕ್ಷಣ ಆಮೇಲೆ ಈ ರೀತಿ ಒಂದು ಫೈನಲ್ ಎಲ್ಲ ನೀವು ಏನೆಲ್ಲ ಅಪ್ಲೋಡ್ ಎಸ್ ನೋ ಕೊಟ್ಟಿರ್ತೀರ, ಇಲ್ಲಿ ಒಂದು ಪ್ರಿವ್ಯೂ ತೋರಿಸುತ್ತೆ. ಈ ಒಂದು ಪ್ರಿವ್ಯೂ ನೋಡಿ ನೀವು ಫೈನಲ್ ಸಬ್ಮಿಟ್ ಕೊಡಬೇಕಾಗತ್ತೆ. ಅಪ್ಲಿಕೇಶನ್ ಪ್ರಿವ್ಯೂ ನೋಡೋದು, ಎಸ್ ಯಾವ್ದು ಕೊಟ್ಟಿದ್ದೀರಾ, ನೋ ಯಾವ್ದು ಕೊಟ್ಟಿದ್ದೀರಾ, ಒಂದು ವೇಳೆ ನೀವು ಅಫಿಡವಿಟ್ 1 ಅಪ್ಲೋಡ್ ಮಾಡಿ 2ಕ್ಕೆ ಎಸ್ ಕೊಟ್ಟಿದ್ದೀರಾ ಅಂತ ಎಲ್ಲವನ್ನು ಇಲ್ಲಿ ಚೆಕ್ ಮಾಡಿಕೊಂಡು ಇಲ್ಲಿ ಎಸ್ ನೋ ಎಲ್ಲ ಕರೆಕ್ಟ್ ಇದೆ ಅಂತ ಚೆಕ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಕೊಡಬೇಕು, ಫೈನಲ್ ಸಬ್ಮಿಟ್ ಅಂತ ಕೊಡಬೇಕು. ಫೈನಲ್ ಸಬ್ಮಿಟ್ ಕೊಟ್ಟ ತಕ್ಷಣ ಇಲ್ಲಿ ಪೇ ನೋ ಅಂತ ಬರುತ್ತೆ. ನೀವು ನಾನು ಆಲ್ರೆಡಿ ಅಮೌಂಟ್ ಎಷ್ಟಿದೆ ಪೇಮೆಂಟ್ ಅಂತ ತಿಳಿಸಿದ್ದೀನಿ, ಅಷ್ಟು ಅಮೌಂಟ್ ಇಲ್ಲಿ ಇರುತ್ತೆ. ಡೈರೆಕ್ಟಾಗಿ ಪೇ ನೋ ಅಂತ ಕ್ಲಿಕ್ ಮಾಡಿ ಗೂಗಲ್ ಪೇ ಅಥವಾ ಫೋನ್ಪೇದಿಂದ ಆಗಿರಲಿ ಅಥವಾ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಮುಖಾಂತರ ಆಗಿರಲಿ ಪೇಮೆಂಟ್ ಮಾಡ್ಬೋದು. ಓಕೆ, ಈ ರೀತಿ ಇದೆ. Pay using for UPI ID ಕೂಡ ಇದೆ. ಆಮೇಲೆ ಡೆಬಿಟ್ ಕಾರ್ಡ್ದಿಂದ ಅಥವಾ ನೆಟ್ ಬ್ಯಾಂಕಿಂಗ್ದಿಂದ ಪೇಮೆಂಟ್ ಮಾಡ್ಬೋದು. ಪೇಮೆಂಟ್ ಮಾಡಿದ ತಕ್ಷಣ ಈ ರೀತಿ ಒಂದು ಅಗ್ರಿಕಲ್ಚರ್ CET agriculture, ಇದು ಕರ್ನಾಟಕ CET agriculture quota ಅಂತ ಈ ರೀತಿ ಒಂದು ಅಪ್ಲಿಕೇಶನ್ ಬರುತ್ತೆ. ಈ ರೀತಿ ಅಪ್ಲಿಕೇಶನ್ ನಿಮ್ಮಲ್ಲಿದ್ದರೆ ನೀವು ಫೈನಲ್ ಆಗಿ ಈ ಒಂದು ಅಗ್ರಿಕಲ್ಚರ್ ಡಾಕ್ಯುಮೆಂಟ್ ಅಪ್ಲೋಡ್ ಸರಿಯಾಗಿ ಮಾಡಿದ್ದೀರಂತ ಅರ್ಥ. ಓಕೆ, ನೀವು ಮತ್ತೆ ಇದ್ರ ಬಗ್ಗೆ ಇನ್ನಿತರ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಈ ಒಂದು ವಿಡಿಯೋ ರಿಲೇಟೆಡ್ ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಪ್ರತಿಯೊಬ್ಬರು ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.